ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ತೋರಿಸ್ತೀನಿ. ಆ ಸ್ಟೋರಿ ನೋಡಿದ್ರೆ ಅಧಿಕಾರ ಇದ್ರೆ ಸಾಕು, ಯಾವ ರೀತಿ ಅದನ್ನ ದುರುಪಯೋಗ ಪಡಿಸ್ಕೊಳ್ಬೇಕು, ಕೋಟಿ ಕೋಟಿ ಇದ್ರೂ ನಿರ್ಗತಿಕರು ಅಂತ ಹೇಗೆ ಸರ್ಕಾರಕ್ಕೆ ಸುಳ್ಳು ಸಾಕ್ಷ್ಯ ನೀಡಬೇಕು, ಕಡು ಬಡವರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಅಧಿಕಾರದ ದುರುಪಯೋಗದಿಂದ ಹೇಗೆಲ್ಲಾ ಪಡೆಯಬಹುದು ಎನ್ನುವ ಎಕ್ಸ್ಕ್ಲೂಸಿವ್ ಸ್ಟೋರಿ ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ಆ ಸ್ಟೋರಿ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ನಮ್ಮ anveshane ತಂಡ ದಾಖಲೆಗಳ ಸಮೇತ ಗ್ರಾಮ ಮಟ್ಟದಲ್ಲಿ ನಡೆಯುತ್ತಿರೋ ಅಕ್ರಮಗಳ ಬಗ್ಗೆ ಹಲವು ಸ್ಟೋರಿಗಳನ್ನ ಮಾಡಿದೆ. ಅಂತಹ ಸ್ಟೋರಿಗಳನ್ನ ತೆಗೆಯೋಕೆ ಕೆಲವರು ಆಮಿಷಗಳನ್ನು ಕೂಡ ಒಡ್ಡಿದ್ದಾರೆ. ಆದ್ರೆ ಅಂತಹ ಯಾವುದೇ ಆಮಿಷಗಳಿಗೆ ಒಳಗಾಗೋದು ನಮ್ಮ ಗುರಿಯಲ್ಲ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ತಿಮಿಂಗಲುಗಳನ್ನ ಬಿಟ್ಟು ಇವ್ಯಾವೋ ಸಣ್ಣ ಸಣ್ಣವುಗಳನ್ನ ತೋರಿಸ್ತಿದ್ದೀರಾ, ಇದೆಲ್ಲ ಯಾವ ಮಹಾ ಅಂತ ಲೇವಡಿ ಮಾಡಿ ಕಮೆಂಟ್ ಮಾಡಿರೋರೂ ಇದ್ದಾರೆ. ಆದ್ರೆ ಅಂತಹವರಿಗೆಲ್ಲ ಹೇಳೋದು ಒಂದೇ, ದೊಡ್ಡ ದೊಡ್ಡ ತಿಮಿಂಗಲಗಳು ಇಂದು ದೈತ್ಯವಾಗಿ ಬೆಳೆದಿರೋದೇ ಇಂತಹ ಚಿಕ್ಕ ಚಿಕ್ಕ ಅಕ್ರಮಗಳನ್ನ ಮಾಡಿಕೊಂಡೇ ಅನ್ನುವುದನ್ನ ನಾವು ಮರೆಯುವಂತಿಲ್ಲ. ಅಷ್ಟೇ ಅಲ್ಲ, ರಾಜ್ಯದಲ್ಲಿರೋ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ವರ್ಷಕ್ಕೆ ಎಷ್ಟು ಹಣ ಬಿಡುಗಡೆಯಾಗುತ್ತೆ, ಅದರಲ್ಲಿ ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲೂ ವರ್ಷಕ್ಕೆ ಎಷ್ಟು ಲಕ್ಷ ಗೋಲ್ಮಾಲ್ ನಡೆಯುತ್ತೆ ಎನ್ನುವುದನ್ನ ಅಂಕಿ ಅಂಶದ ಮೂಲಕ ಸರಾಸರಿ ಲೆಕ್ಕ ಹಾಕಿದ್ರೆ ಸಾಕು, ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯೋ ಅಕ್ರಮಗಳು ಎಷ್ಟು ದೊಡ್ಡ ಮಟ್ಟದಲ್ಲಿವೆ ಎನ್ನುವುದು ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಗ್ರಾಮ ಗ್ರಾಮಗಳಲ್ಲಿ ಜನರ ಅಮಾಯಕತ್ವವನ್ನೇ ಬಂಡವಾಳ ಮಾಡಿಕೊಂಡು ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರೋ ಅನುದಾನಗಳನ್ನ ಹಗಲು ದರೋಡೆ ಮಾಡ್ತಿರೋ ಕೆಲ ಬಕಾಸುರರಂತಹ ಅಧಿಕಾರಿಗಳ ಹೆಡೆಮುರಿ ಕಟ್ಟೋಕೆ ಅಂತಾನೆ anveshane ಅಖಾಡಕ್ಕಿಳಿದಿದೆ. ಈ ಯಜ್ಞಕ್ಕೆ ರಾಜ್ಯದ ಹಿತ ಬಯಸೋರು, ಪ್ರಾಮಾಣಿಕ ಮನಸ್ಸುಗಳು ಕೂಡ ನಮ್ಮ ಯಜ್ಞಕ್ಕೆ ಕೈ ಜೋಡಿಸಬಹುದು. ಈಗ Sankeshwara ಸಾಹುಕಾರನ ನಿರ್ಗತಿಕ ಕಹಾನಿ ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುನ್ನ ನಿಮಗೆ ಒಂದು ಡಾಕ್ಯುಮೆಂಟ್ ತೋರಿಸ್ತೀವಿ. ಈ ಡಾಕ್ಯುಮೆಂಟ್ ಏನ್ ಗೊತ್ತಾ? ಸಂಕೇಶ್ವರದ ಸಾಹುಕಾರನಾದಂತಹ ಬಾಲಕೃಷ್ಣ ಹತ್ತನೂರೆ ಅವರಿಗೆ ಪುರಸಭೆಯಿಂದ ಮಂಜೂರಾಗಿರುವಂತಹ ಮನೆಯ ವಿವರ. ಅಷ್ಟೇ ಅಲ್ಲ, ಪುರಸಭೆಯ ಸದಸ್ಯ ಮಾವನಾದ ಬಾಲಕೃಷ್ಣ ಹತನೂರಿಗೆ ಫಲಾನುಭವಿ ಸಂಖ್ಯೆ ಒಂದು ಆರು ನಾಲ್ಕು ಎಂಟು ಏಳು ಐದು ಒಂದು ಇದರ ಅಡಿಯಲ್ಲಿ ಪುರಸಭೆಯಿಂದ ಮನೆ ಮಂಜೂರು ಮಾಡಲಾಗಿದೆ. ಹೀಗೆ ಮನೆ ಮಂಜೂರಾಗಿರೋದು ಯಾವಾಗ ಗೊತ್ತಾ? ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತರ ಸಾಲಿನಲ್ಲಿ ನೆರೆ ಸಂತ್ರಸ್ತರಿಗೆ ನೀಡೋ ಪುನರ್ವಸತಿ ಕಾರ್ಯಕ್ರಮದಲ್ಲಿ ಸಂಕೇಶ್ವರದ ಸಾಹುಕಾರ ಬಾಲಕೃಷ್ಣ ಹತನೂರೆಗೂ ಮನೆ ಮಂಜೂರು ಮಾಡಲಾಗಿದೆ.
ಹೌದು ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯವ್ಯಾಪಿ ಅತಿವೃಷ್ಟಿಯಾಗಿತ್ತು. ಆ ಸಮಯದಲ್ಲಿ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳು ನೀರಿನಲ್ಲಿ ಮುಳುಗಿದ್ವು. ಸಾಲದ್ದಕ್ಕೆ ಜನಜೀವನ ಅಕ್ಷರಶಃ ಸ್ತಬ್ಧವಾಗಿತ್ತು. ಆ ಸಮಯದಲ್ಲಿ ಅಂದಿನ ಸಿಎಂ ಯಡಿಯೂರಪ್ಪ ಕೂಡ ಇಡೀ ರಾಜ್ಯ ಪ್ರವಾಸ ಮಾಡಿ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಆಗಿರುವ ನಷ್ಟ ಸರಿಸುಮಾರು ನಲವತ್ತು ಸಾವಿರ ಕೋಟಿ ಅಂತ ಅಂದಾಜಿಸಿದ್ರು. ಪರಿಹಾರಕ್ಕಾಗಿ ಕೇಂದ್ರ ಸರ್ಕಾರಕ್ಕೂ ಪಾಪ ಪತ್ರ ಬರೆದಿದ್ರು, ಮನವಿ ಮಾಡಿದ್ರು. ಅಂತಹ ಸಮಯದಲ್ಲೇ ಸಂಕೇಶ್ವರದ ಸಾಹುಕಾರ ಬಾಲಕೃಷ್ಣ ಹತನೂರೆ ತಾವು ಕೂಡ ನೆರೆಯ ಸಂತ್ರಸ್ತರು, ನಮ್ಮ ಕುಟುಂಬ ಕೂಡ ನೆರೆ ಸಂತ್ರಸ್ತರ ಕೇಂದ್ರದಲ್ಲಿದೆ ಎಂದು ಅಫಿಡವಿಟ್ ಮಾಡಿಸಿ ಪುರಸಭೆಯಿಂದ ಮನೆಯನ್ನ ಮಂಜೂರು ಮಾಡಿಸಿಕೊಂಡಿದ್ರು. ಇನ್ನು ಬಾಲಕೃಷ್ಣ ಹತನೂರೆ ಹೆಸರಲ್ಲಿ ಮನೆ ಮಂಜೂರಾಗಿರೋದು ಯಾವ ಸ್ಥಳದಲ್ಲಿ ಗೊತ್ತಾ? ಹತನೂರೆ ಕುಟುಂಬದ ಪೂರ್ವಿಕರು ಇದ್ದ ಸಂಕೇಶ್ವರದ ಹದಿನಾರನೇ ನಂಬರ್ ವಾರ್ಡ್ನಲ್ಲಿ. ಹೌದು ಸ್ನೇಹಿತರೆ, ಕಳೆದ ಮೂವತ್ತರಿಂದ ನಲವತ್ತು ವರ್ಷದ ಹಿಂದೆ ಬಾಲಕೃಷ್ಣ ಹತನೂರೆ ಅವರ ಪೂರ್ವಿಕರು ಸಂಕೇಶ್ವರದ ಹದಿನಾರನೇ ನಂಬರ್ ವಾರ್ಡ್ನಲ್ಲಿದ್ದರು. ಆದ್ರೆ ಆ ಮನೆ ತುಂಬಾ ಹಳೆಯದಾದ ಕಾರಣ ಆ ಮನೆಯನ್ನ ಬಿಟ್ಟು ಅದೇ ಸಂಕೇಶ್ವರದ ಇಪ್ಪತ್ತ್ ಮೂರನೇ ನಂಬರ್ ವಾರ್ಡ್ನಲ್ಲಿ ಭವ್ಯ ಮನೆಯೊಂದನ್ನ ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಿದ್ರು. ಇನ್ನು ಮೂರ್ನಾಲ್ಕು ದಶಕಗಳ ಹಿಂದೆಯೇ ಪೂರ್ವಿಕರಿದ್ದ ಹದಿನಾರನೇ ನಂಬರ್ ವಾರ್ಡ್ ಮನೆ ಪಾಳು ಬಿದ್ದೋಗಿತ್ತು. ಹಾಗೆ ಪಾಳು ಬಿದ್ದ ಮನೆಯನ್ನೇ ತೋರಿಸಿ ನೆರೆ ಸಂತ್ರಸ್ತರ ಪುನರ್ವಸತಿ ಕಾರ್ಯಕ್ರಮದಡಿ ಪುರಸಭೆಯಿಂದ ಮನೆಯನ್ನ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮನೆ ಮಂಜೂರು ಮಾಡಿರೋ ದಾಖಲೆಯಲ್ಲಿ ಫಲಾನುಭವಿ ಹೆಸರು ಬಾಲಕೃಷ್ಣ ಹತ್ತನೂರೆ ಅಂತಿದೆ. ಅದರ ಕೆಳಗೆ ಗಂಡನ ಹೆಸರು ಶಂಕರ್ ಅಂತಿದೆ. ಇಲ್ಲೂ ಕೂಡ ಅಧಿಕಾರಿಗಳು ಸರಿಯಾದ ರೀತಿ ದಾಖಲೆಗಳನ್ನ ಪರಿಶೀಲಿಸಿಲ್ಲ. ಯಾಕಂದ್ರೆ ಬಾಲಕೃಷ್ಣ ಹತನೂರೆಯ ತಂದೆ ಹೆಸರು ಶಂಕರ್ ಹತನೂರೆ. ತಂದೆ ಅಂತ ಇರಬೇಕಾದದನ್ನ ಗಂಡನ ಹೆಸರು ಅಂತ ತಪ್ಪಾಗಿ ನಮೂದಿಸಿದ್ದಾರೆ. ಕೇವಲ ಇಷ್ಟು ಮಾತ್ರವಲ್ಲ, ಪುರಸಭೆಯಿಂದ ನೆರೆ ಸಂತ್ರಸ್ತರಿಗೆ ಪುನರ್ವಸತಿ ಕಾರ್ಯಕ್ರಮದಡಿ ಮನೆ ನೀಡೋಕೆ ತಾಲೂಕು ಪಂಚಾಯಿತಿಯ ಅನುಮೋದನೆ ನೀಡುವಂತಿಲ್ಲ. ಆದರೆ ಅದಕ್ಕೆ ಬೇಕಾಗಿರುವುದು ತಹಸೀಲ್ದಾರ್ ಅಥವಾ ತಾಲೂಕು ದಂಡಾಧಿಕಾರಿಗಳ ಅನುಮೋದನೆ. ಆದರೆ ಅಲ್ಲೂ ತಾಲೂಕು ಪಂಚಾಯಿತಿ ಅನುಮೋದನೆ ನೀಡಿದೆ. ಇನ್ನು ಪುರಸಭೆಗೆ ತಾವು ನಿರ್ಗತಿಕರು, ನೆರೆ ಸಂತ್ರಸ್ತರ ಪುನರ್ವಸತಿ ಕೇಂದ್ರದಲ್ಲಿ ಕುಟುಂಬ ಸಮೇತ ಇದ್ವಿ ಅಂತ ಫೇಕ್ ದಾಖಲೆಗಳನ್ನ ನೀಡಿ ಮನೆ ಮಂಜೂರು ಮಾಡಿಕೊಂಡ ಬಾಲಕೃಷ್ಣ ಹತನೂರಿಗೆ ಸಿಕ್ಕಿರೋ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ ಐದು ಲಕ್ಷ. ಇನ್ನು ಆ ಐದು ಲಕ್ಷ ಕೂಡ ಸಿಕ್ಕಿರೋದು ಯಾವ ಯಾವ ಹಂತದಲ್ಲಿ ಅಂತ ಇನ್ ಡೀಟೇಲ್ ಆಗಿ ದಿನಾಂಕದ ಸಮೇತ ಉಲ್ಲೇಖಿಸಲಾಗಿದೆ.
ಸ್ನೇಹಿತರೆ, ಸಂಕೇಶ್ವರದ ಸಾಹುಕಾರ ಬಾಳಕೃಷ್ಣ ಹತನೂರೆ ಸೊಸೆ ಎರಡು ಸಾವಿರದ ಹದಿನೆಂಟರಲ್ಲಿ ಪುರಸಭೆ ಸದಸ್ಯೆ ಆಗಿದ್ರು. ಪ್ರಸ್ತುತ ಬಾಳಕೃಷ್ಣ ಹತನೂರೆ ಸೊಸೆಯೇ ಸಂಕೇಶ್ವರದ ಪುರಸಭೆ ಅಧ್ಯಕ್ಷೆ. ಅಂತಹದ್ರಲ್ಲಿ ತಾವು ನಿರ್ಗತಿಕರು ಅಂತ ಫೇಕ್ ಡಾಕ್ಯುಮೆಂಟ್ ತೋರಿಸಿ ಸರ್ಕಾರದಿಂದ ನೆರೆ ಸಂತ್ರಸ್ತರ ಪುನರ್ವಸತಿ ಕಾರ್ಯಕ್ರಮದಲ್ಲಿ ಪುರಸಭೆಯಿಂದ ಮನೆ ಪಡೆದಿರೋದು ನೋಡಿದ್ರೆ ಇವರು ಸಂಕೇಶ್ವರದ ಸಾಹುಕಾರರಾಗಿದ್ದು ಹೇಗೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಂತಹ ಭ್ರಷ್ಟಾಚಾರವನ್ನ ಬೆಳೆಯೋಕೆ ಬಿಟ್ಟಿರೋ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದೆ ಹೋದ್ರೆ ಸರ್ಕಾರಕ್ಕೆ ಹೀಗೆ ನಕಲಿ ದಾಖಲೆಗಳನ್ನ ಕೊಟ್ಟು ಬಡವರಿಗೆ, ನಿಜವಾದ ಸಂತ್ರಸ್ತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಇಂತಹ ಕೋಟ್ಯಾಧಿಪತಿಗಳೇ ನುಂಗೋದು ಅಕ್ಷರಶಃ ಸತ್ಯ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ anveshane.